ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ತಾಲೂಕು ಕಚೇರಿಯಲ್ಲಿ ಮಡಿವಾಳ ಮಾಚೀದೇವರ ಜಯಂತಿಯನ್ನು ತಾಲೂಕು ಆಡಳಿತದ ವತಿಯಿಂದ ಗ್ರೇಡ್ ಟು ತಹಸೀಲ್ದಾರ್ ಪ್ರಭಾಕರ್ ಅವರ ನೇತೃತ್ವದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಡಿವಾಳ ಸಂಘದ ತಾಲೂಕು ಅಧ್ಯಕ್ಷ ಟಿ ಎಂ ಶ್ರೀನಿವಾಸ್ ಅವರು ಮಾತನಾಡುತ್ತಾ, ನಮ್ಮ ಸಮುದಾಯಕ್ಕೆ ದೋಬಿಘಾಟ್ ಸಮುದಾಯ ಭವನವನ್ನು ನಿರ್ಮಿಸಿಕೊಡಲು ತಾಲೂಕು ಆಡಳಿತಕ್ಕೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಡಿವಾಳ ಸಂಘದ ತಾಲೂಕು ಅಧ್ಯಕ್ಷ ಟಿ ಎಂ ಶ್ರೀನಿವಾಸ್, ಕಾರ್ಯದರ್ಶಿ ಹರೀಶ್ ಕುಮಾರ್, ಖಜಾಂಚಿ ಕೆಂಚಪ್ಪ, ಗೌರವಾಧ್ಯಕ್ಷ ಮಹಲಿಂಗಯ್ಯ, ಸಹ ಕಾರ್ಯದರ್ಶಿ ಬಿ ಸಿ ಚಂದ್ರಶೇಖರ್, ಚಂದ್ರಣ್ಣ, ಗಿರೀಶ್, ರಂಗಸ್ವಾಮಿ, ಮಂಜುನಾಥ್, ಶಿವರಾಜು, ಗೋವಿಂದರಾಜು, ಧನಂಜಯ, ಶಿವಲಿಂಗಯ್ಯ, ಪ್ರಸನ್ನಗೌಡ, ಮಾಡಬಾಳ್ ಜಯರಾಮ್, ವೆಂಕಟೇಶ್ ಹಾಗೂ ಇನ್ನೂ ಅನೇಕ ಸಮಾಜದ ಬಂಧುಗಳು ಭಾಗವಹಿಸಿದ್ದರು.
ನಿಮ್ಮೆಲ್ಲರಿಗೂ ಮಡಿವಾಳ ಮಾಚಿದೇವರ ಶುಭಾಶಯ ತಿಳಿಸುತ್ತಾ ಇವತ್ತು ಇವತ್ತು ಫೆಬ್ರವರಿ ಒಂದನೇ ತಾರೀಕು ಇಡೀ ಕರ್ನಾಟಕಾದ್ಯಂತ ಮಡಿವಾಳ ಮಾಚೀದೇವರ ಜಯಂತಿಯನ್ನು ಆಚರಣೆ ಮಾಡ್ಕೊಂತ ಬಂದಿದ್ದೀವಿ. ಅದೇ ರೀತಿ ಈ ಸರಿ ನಮ್ಮ ತಾಲೂಕು ಆಫೀಸ್ ತಾಲೂಕು ಕಚೇರಿಯಲ್ಲಿ ತಾಲೂಕು ತಹಸೀಲ್ದಾರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಆಯೋಜಿಸ್ತಾ ಇದೆ. ಅದೇ ರೀತಿಯಾಗಿ ಈ ತಾಲೂಕಿನ ಎಲ್ಲ ಬಂಧುಗಳು ಇವತ್ತು ಬಂದು ನಮ್ಮ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಎಲ್ಲ ಕಚೇರಿ ಎಲ್ಲ ಸದಸ್ಯರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರಿಗೂ ಸಹ ಶುಭಾಶಯ ತಿಳಿಸುತ್ತಾ.
ಇಂದು ಶ್ರೀ ಕುಲಗುರು ಮಾಚಿದೇವರ ಜಯಂತಿಯನ್ನು ನಮ್ಮ ತಾಲೂಕು ಆಡಳಿತ ಮತ್ತು ನಮ್ಮ ಮಡಿವಾಳ ಮಾಚಿದೇವರ ಸಂಘದ ವತಿಯಿಂದ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅತ್ಯಂತ ಏನು ಸಂಭ್ರಮದಿಂದ ಇವತ್ತು ನಾವು ಮಾಚಿದೇವರ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ. ಈ ಒಂದು ಆಚರಣೆಗೆ ನಮ್ಮ ತಾಲೂಕು ಆಡಳಿತ ತುಂಬ ಸಹಕಾರ ಕೊಟ್ಟಿದೆ. ಅದೇ ರೀತಿ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಸಹ ಭಾಳ ಹುರುಪಿನಿಂದ ಈ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅತ್ಯಂತ ಏನು ಅರ್ಥಪೂರ್ಣವಾಗಿ ಜಯಂತಿಯನ್ನು ಆಚರಣೆ ಮಾಡಿದ್ದಾರೆ. ಇದಕ್ಕೆಲ್ಲ ಸಾಕಷ್ಟು ನಮ್ಮ ಸಂಘದ ಪದಾಧಿಕಾರಿಗಳು ಸಾಕ ಏನು ಶ್ರಮ ಶ್ರಮಿಸಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಮಾಚಿದೇವರ ಜಯಂತಿ ಪ್ರಯುಕ್ತ ಇವತ್ತು ನಾವು ಏನು ಈ ಒಂದು ತಾಲೂಕು ಕಚೇರಿಯಲ್ಲಿ ನಾವೆಲ್ಲ ಸೇರಿ ಎಲ್ಲರನ್ನೂ ಗೌರವಿಸುವಂಥ ಒಂದು ಕೆಲಸ ಮಾಡಬೇಕು ಅಂತ ನಾವು ಈಗಾಗಲೇ ಸಭೆಯಲ್ಲಿ ತೀರ್ಮಾನ ಮಾಡ್ಕೊಂಡಿದ್ದೋ. ಅದರಂತೆ ನಮ್ಮ ಹಿರಿಯರನ್ನು ಗೌರವಿಸುವ ಕೆಲಸ, ತಾಲೂಕು ಆಡಳಿತವನ್ನು ಗೌರವಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಮಾಚಿದೇವರ ಜಯಂತಿ, ಮಾಚಿದೇವರು ಏನು ಹನ್ನೆರಡನೇ ಶತಮಾನದ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಮಾಚಿದೇವರು ಒಬ್ಬರು, ಅದರಲ್ಲಿ ಭಾಳ ಪ್ರಮುಖರಾಗಿದ್ದರು. ಮಾಚಿದೇವರು ಏನು ನಾವು ಮಡಿವಾಳರು ಅಂದರೆ ಇದು ಶರಣರ ಮಡಿನವನ್ನು ಮಡಿ ಮಾಡಿ ವಸ್ತ್ರವನ್ನು ಅವರಿಗೆ ಕೊಡುವಂಥ ಒಂದು ಕೆಲಸ ಕಾಯಕವನ್ನು ಭಾಳ ಅತ್ಯಂತ ನಿಷ್ಠೆಯಿಂದ ಮಾಡ್ಕೊಂಡು ಬರ್ತಾಯಿದ್ರು. ಅದೇ ರೀತಿ ಮಾಜಿ ಅದ್ರ ಜೊತೆಗೆ ಏನು ಬಿಜ್ಜಳರಾಜನ ಆಸ್ಥಾನದಲ್ಲಿ ಸಾಕಷ್ಟು ಹೋರಾಟಗಳು ನಡೆದರು. ಮಾಜಿ ಏನು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಒಂದು ಏನು ಹೋರಾಟವನ್ನು ತಡೆಯಬೇಕು ಅಂತ ಬಿಜ್ಜಳರಾಜ ಸಾಕಷ್ಟು ಹೋರಾಟವನ್ನು ಮಾಡಿ ತಡೆಯೋದಕ್ಕೆ ಪ್ರಯತ್ನ ಮಾಡಿದ್ರು. ಆದರೂ ಕೂಡ ಅದ್ರ ಜೊತೆಯಲ್ಲಿ ಮಾಚಿದೇವರು ನಿಂತುಕೊಂಡು ಏನು ಶರಣರನ್ನೆಲ್ಲ ರಕ್ಷಣೆ ಮಾಡಿ ಅವರ ವಚನಗಳನ್ನು ಸಹ ರಕ್ಷಣೆ ಮಾಡಿದಾತ ಮಡಿವಾಳ machideva ಅಂತ ಏನು ಬಸವಣ್ಣನವರೇ ಅವರನ್ನು ಕೊಂಡಾಡಿದ್ದಾರೆ. ಅಂತ ಒಂದು ಖ್ಯಾತಿಗೆ ಪಡೆದಂತಹ ಮಾಚಿದೇವರು ಇಂದಿಗೂ ಸಹ ನಮ್ಮ ಒಂದು ಸಮಾಜದಲ್ಲಿ ಏನು ಮೇಲು ಕೀಳು ಏನು ಒಂದು ಏನು ಅಸಮಾನತೆ ತಾಂಡವಾಡ್ತಾ ಇದೆ, ಅದು ಹೋಗಬೇಕು. ಯಾಕೆಂದರೆ ಇವತ್ತು ಅಸಮಾನತೆ ಮೇಲು ಕೀಳು ಎಂಬುದು ಹೋದಾಗ ಮಾತ್ರ ಸಮ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ. ಇಲ್ಲದಿದ್ದರೆ ಭಾಳ ಕಷ್ಟ ಆಗ್ತದೆ. ಯಾಕೆಂದರೆ ಇವತ್ತು ಏನು ನಮ್ಮ ಏನು ಮಡಿವಾಳ ಸಮಾಜ ಒಂದು ಮೈಕ್ರೋಸ್ಕೋಪಿಕ್ ಸಮಾಜ ಅಂತಲೇ ಕರೀತಾ ಇದ್ದಾರೆ. ಅಷ್ಟು ನಾವು ತೀರಾ ಹಿಂದುಳಿದಿದ್ದೀವಿ. ಅದರಲ್ಲಿ ಅದನ್ನ ಸಮಾಜವನ್ನು ಏನು ನಮ್ಮ ಸರ್ಕಾರ ಏನು ಘನ ಸರ್ಕಾರ ಏನಿದೆ ಅದು ಒಂದು ಸಮ ಸಮಾಜ ನಿರ್ಮಾಣಕ್ಕೆ ಒಂದು ಒತ್ತು ಕೊಡಬೇಕು. ಯಾಕೆಂದರೆ ನಮ್ಮ ತಾಲೂಕಿನಲ್ಲಿ ಇಷ್ಟೊಂದು ಸುಮಾರು ಒಂದು ನಾಲ್ಕು ಸಾವಿರಕ್ಕೂ ಹೆಚ್ಚು ಜನ ಮಡಿವಾಳ ಸಮಾಜ ಇದೆ. ಆದರೆ ನಮ್ಮ ಬಡ ಸುಮಾರು ತುಂಬ ಜನ ಬಡವರಿದ್ದಾರೆ, ಅತ್ಯಂತ ಕಡು ಬಡವರಿದ್ದಾರೆ. ಅವರಿಗೆ ಇಲ್ಲಿವರೆಗೂ ಕೆಲವರಿಗೆ ಸೂರಿಲ್ಲ, ಒಂದು ವಾಸಿಸಲು ಮನೆ ಇಲ್ಲ. ಅಂಥವ್ರಿಗೆ ಸರ್ಕಾರ ಮನೆ ಮಂಜೂರಾತಿ ಮಾಡಿಕೊಡ್ಬೇಕು. ಅವರಿಗೆ ಮನೆ ಮಂಜೂರಾತಿ ಮಾಡಿಕೊಟ್ಟು ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇವತ್ತು ಏನು ಉದ್ಯೋಗ ಏನು ಮಾಚಿ ಏನು ಮಡಿವಾಳರು ಅಂದರೆ ಬಟ್ಟೆಯನ್ನು ಇಸ್ತ್ರಿ ಮಾಡೋರು, ಮಡಿ ಮಡಿ ಮಾಡಿಕೊಡುವಂಥ ಒಂದು ಕಾಯಕ ನಿಷ್ಠೆಯಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಮಡಿಕಟ್ಟೆ ಬೇಕಾಗಿದೆ. ಸರ್ಕಾರ ಎಲ್ಲಾದರೂ ಒಂದು ಜಾಗ ಏನು ನಮ್ಮ ಗೌರವ ಕೆರೆ ಒಂದು ಎರಡು ಎಕರೆ ಜಮೀನಿದೆ, ಅಲ್ಲಿ ಒಂದು ಮಡಿಕಟ್ಟೆ ಮಾಡ್ಕೊಳ್ಳೋದಕ್ಕೆ ಸರ್ಕಾರ ಒಂದು ಸಂಘಕ್ಕೆ ಜಮೀನ ಮಂಜೂರಾತಿ ಮಾಡಿಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ಉಪತಹಸೀಲ್ದಾರಾದಂತಹ ನಮ್ಮ ಏನು ಪ್ರಭಾಕರ್ ಅವರಲ್ಲಿ ಮನವಿ ಮಾಡ್ಕೋತೀನಿ. ಯಾಕೆಂದರೆ ಸಾಕಷ್ಟು ಅಲ್ಲಿ ಇವತ್ತು ಸುಮಾರು ಶತಮಾನಗಳಿಂದಲೂ ಆ ಜಾಗದಲ್ಲಿ ಮಡಿ ಮಡಿಕಟ್ಟೆ ಅಂತಲೇ ಹೆಸರಿದೆ. ಅಲ್ಲಿ ಇವತ್ತು ಮಾಚಿದೇವರ ದೇವಸ್ಥಾನ ಇದೆ. ಅಲ್ಲಿ ಸಾಕಷ್ಟು ದಿನನಿತ್ಯ ಏನು ಪೂಜೆ ಪುರಸ್ಕಾರಗಳು ನಡೀತವೆ. ಜಾತ್ರೆ ವರ್ಷಕ್ಕೊಂದ್ಸರಿ ಜಾತ್ರೆ ಸಹ ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಸಮಾಜದ ವತಿಯಿಂದ. ಆ ಜಲ್ಲಿ ಒಂದು ಒಂದು ಉತ್ತಮವಾದಂಥ ಜಾಗ ಅದು, ಅದನ್ನು ನಮ್ಮ ಸಮಾಜಕ್ಕೆ ಮಂಜೂರಾತಿ ಮಾಡಿಕೊಟ್ರೆ ತುಂಬ ಅನುಕೂಲ ಆಗುತ್ತೆ. ಅಟ್ಲೀಸ್ಟ್ ಒಂದು ಸಮುದಾಯ ಭವನ ಕಟ್ಕೊಳ್ಳೋದಕ್ಕೂ ಅದು ಅನುಕೂಲ ಆಗುತ್ತೆ. ಒಂದು ಮಡಿಕಟ್ಟೆ ಇಲ್ಲ, ಬಡವ್ರಿಗೆ ಮನೆ ಇಲ್ಲ, ಆ ಜಾಗದಲ್ಲಿ ಮನೆ ವಾಸರು ಮನೆ ಕಟ್ಸ್ಕೊಡ್ಬೋದು ಅವರಿಗೆ ಅಂತ ಒಂದು ಸರ್ಕಾರ ಸಾಕಷ್ಟು ಅನುದಾನಗಳು ಕೊಡ್ತಾ ಇದೆ. ಅನುದಾನಗಳು ಸಹ ನಮ್ಮ ಸಮಾಜಕ್ಕೆ ಸಲ್ಲುತ್ತಾ ಇಲ್ಲ ಅಂತ ಒಂದು ಬೇಸರ ಇದೆ. ತಾಲೂಕು ಆಡಳಿತ ಅದ್ರ ಬಗ್ಗೆ ಗಮನ ಹರಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ. ಸಮಾಜದಲ್ಲಿ ಇವತ್ತು ಏನು ನಾವು ಏನು ಈ ಸಂಘ ಅಸಂಘಟಿತರಾಗಿದ್ದೀವಿ, ಅಸಂಘಟಿತರಾಗಿರೋ ಅವರಿಗೆ ನಮ್ಮ ಒಂದು ನಮ್ಮ ಕಾರ್ಮಿಕ ಇಲಾಖೆ ಏನಿದೆ, ನಮ್ಮ ಕಾರ್ಮಿಕ ಏನು ಸಂಘಟಿತ ಕಾರ್ಮಿಕ ಒಕ್ಕೂಟದ ಅಧ್ಯಕ್ಷ ಇದ್ದಾರೆ ನಮ್ಮ ಡಾಕ್ಟರ್ ಪ್ರಸಾದ್ ಗೌಡರು, ಪ್ರಸನ್ನ ಗೌಡರು. ಅವ್ರು ತುಂಬ ನಮ್ಮ ಸಮಾಜಕ್ಕೆ ಸ ಉತ್ತಮವಾದ ಸಹಕಾರ ಕೊಟ್ಟು ಅವ್ರನ್ನ ಒಂದು ಸಂಘಟನೆಗೆ ಏನು ಇಲಾಖೆಯಲ್ಲಿ ಒಂದು ಕಾರ್ಮಿಕ ಕಾರ್ಡನ್ನು ಕೊಡಿಸುವಂಥ ಕೆಲಸವನ್ನು ನೀವು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಜಕ್ಕೂ ನಾವು ಅವ್ರಿಗೆ ಆಭಾರಿಯಾಗಿದ್ದೇವೆ.
ಮಡಿವಾಳ machideva ಜಯಂತಿಯ ಶುಭಾಶಯಗಳನ್ನು ತಾಲೂಕಿನ ಜನತೆಗೆ ಮತ್ತು ಬರ್ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಸಲ್ಲಿಸುತ್ತಾ, ಈಗ ವಿಸ್ತಾರವಾಗಿ ನಮ್ಮ ಸೀನಣ್ಣವ್ರು ಹೇಳಿದ್ದಾರೆ. ಏನಿವತ್ತು ಅಕ್ಕಸಾಲಿಗರು ಅನ್ನೋ ಏನು ಒಂದು ವಿಭಾಗಕ್ಕೆ ನಮ್ಮ ಅಸಂಘಟಿತ ಕಾರ್ಮಿಕ ವರ್ಗಕ್ಕೆ ನಮ್ಮ ತಾಲೂಕಿನ ಜನ ಸುಮಾರು ನಾಲ್ಕು ಸಾವಿರ ಜನ ಕಾರ್ಮಿಕರು ಏನು ಇದಕ್ಕೆ ಸೇರ್ಪಡೆ ಆಗ್ತಾರೆ. ಏನು ಸರ್ಕಾರದಿಂದ ಕಾರ್ಮಿಕ ಇಲಾಖೆಯಿಂದ ಏನು ನಮ್ಮ ಈ ಮಡಿವಾಳ ಸಮಾಜಕ್ಕೆ ಮತ್ತು ಅಕ್ಕಸಾಲಿಗರ ಏನು ಸಮಾಜಕ್ಕೆ ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನ ಕೊಡಿಸೋ ನಿಟ್ಟಿನಲ್ಲಿ ಉಚಿತವಾಗಿ ನಾನು ನಿಮ್ಮಲ್ಲಿ ಇವತ್ತೇನು ಮಡಿವಾಳ ಏನು ಸಂಘಟನೆ ನೀವು ನಮ್ಮ ತಾಲೂಕಿನಲ್ಲಿ ಮಾಡ್ಕೊಂಡಿದ್ದೀರಾ, ಈ ಸಂಘಟನೆ ಎಲ್ಲ ಪದಾಧಿಕಾರಿಗಳಲ್ಲಿ ಮನವಿ ಮಾಡ್ತೀನಿ. ಹತ್ತನೇ ತಾರೀಕು ನಾವು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.
ಹತ್ತನೇ ತಾರೀಕು ಒಳಗಡೆ ನಿಮ್ಗೆಲ್ರಿಗೂ ಲೇಬರ್ ಕಾರ್ಡನ್ನು ಮಾಡಿಕೊಡುವಂಥ ಕೆಲಸವನ್ನು, ಎಷ್ಟು ಸಾವಿರ ಲೇಬರ್ ಕಾರ್ಡ್ ಇದ್ದರೂ ಮಾಡಿಕೊಡುವಂಥ ಕೆಲಸವನ್ನು ನಮ್ಮ ಸಂಘಟನೆ ಮಾಡಿಕೊಡ್ತದೆ. ನಾನು ನಮ್ಮ ಸುರೇಶ್ ಅಣ್ಣವ್ರಿಗಾಗಲಿ ಮತ್ತು ನಮ್ಮ ಸೀನಣ್ಣವ್ರಿಗಾಗಲಿ ಮತ್ತು ಈ ಸಂಘಟನೆ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳಲ್ಲಿ ನಾನು ನಿಮ್ಗೆಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಇಂಥ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ಈ ಕಾರ್ಮಿಕರಿಗೆ ಸಿಗಬೇಕಾದಂಥ ಸವಲತ್ತುಗಳ ಬಗ್ಗೆ ಇವತ್ತು ನಮ್ಮ ತಾಲೂಕಿನಲ್ಲಿ ನಮ್ಮ ಉದ್ದೇಶ ಒಂದೇ, ನಮ್ಮ ತಾಲೂಕಿನ ಜನಕ್ಕೆ ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳು ಸಿಗಬೇಕು. ಇವಾಗ ನಾವು ಎಲ್ಲೆಲ್ಲೋ ಸಂಘಟನೆ ಮಾಡಿಕೊಂಡು ಬೇರೆ ತಾಲೂಕಿನ ಬೇರೆ ಜಿಲ್ಲೆಗಳಲ್ಲಿ ಸವಲತ್ತು ಕೊಡಿಸೋದು ದೊಡ್ಡ ವಿಚಾರ ಅಲ್ಲ. ನಮ್ಮ ತಾಲೂಕಿನಲ್ಲಿ ಹುಟ್ಟಿದ್ದೀವಿ ಅಂದರೆ ನಮ್ಮ ತಾಲೂಕಿನ ಋಣವನ್ನು ತೀರಿಸಲಿಕ್ಕೆ ಒಂದು ಕಿಂಚಿತ್ತಾದರೂ ಪ್ರಯತ್ನವನ್ನು ಪಡಬೇಕು. ಹಾಗಾಗಿ ಏನು ಅಕ್ಕಸಾಗಲಿ ವರ್ಗಕ್ಕೆ ಯಾರ್ಯಾರು ಬರ್ತಾರೆ ಆ ವರ್ಗದ ಎಲ್ಲ ಕಾರ್ಮಿಕರಿಗೆ ಉಚಿತವಾಗಿ ಲೇಬರ್ ಕಾರ್ಡ್ ಮಾಡಿಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ನಿಮ್ಮ ಸಂಘಟನೆಯಿಂದ ನಾನು ಸೀನಣ್ಣವ್ರಿಗೆ ಮತ್ತು ಸುರೇಶಣ್ಣವ್ರಿಗೆ ಏನೇನು ದಾಖಲಾತಿಗಳು ಬೇಕು ಅಂತ ತಿಳಿಸಿದ್ದೀವಿ. ಆ ದಾಖಲಾತಿಗಳನ್ನ ತಂದು ನಮ್ಗೆ ತಲುಪಿಸಿದ್ರೆ ಇನ್ನು ಎರಡರಿಂದ ಮೂರು ದಿನದೊಳಗಡೆ ನೀವು ಎಷ್ಟೇ ಲೇಬರ್ ಕಾರ್ಡ್ ತಂದುಕೊಟ್ರು ಅದನ್ನು ಮಾಡಿಸಿ ನಿಮ್ಮ ಸಂಘದ ವತಿಯಿಂದಲೇ ಕೊಡಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ. ನನ್ನ ಇಲ್ಲಿ ಕರೆಸಿ ಅದು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಮಗೆಲ್ಲರೂ ವಂದಿಸ್ತೀನಿ. ನಮಸ್ಕಾರ.
ನಮ್ಮ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದರು ಅಂದರೆ ಇದ್ರ ಬಗ್ಗೆ ನಮ್ಗೆ ಗೊತ್ತಿರಲಿಲ್ಲ. ಆದರೂ ನಿನ್ನೆ ಸಂಜೆ ನಮ್ಮನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದಕ್ಕೆ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ. ಮತ್ತು ಈ ಮಡಿವಾಳ ಸಮಾಜಕ್ಕೆ ಏನಾಗಿದೆ ಅಂದರೆ, ಬರೇ ನಾವು ಬಟ್ಟೆ ಒಗೆಯೋರು, ಐರನ್ ಮಾಡೋರು, ಇದು ಇಷ್ಟಕ್ಕೆ ಸೀಮಿತವಾಗಿ ಇರಬಾರ್ದು. ಯಾಕೆ ಅಂದರೆ ಈ ಒಂದು ಮಡಿವಾಳ ಒಂದು ಸಂಘಟನೆ ಒಂದು ಮಾಡಿಕೊಂಡು ಈ ಥರ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಜನಗಳಿಗೆ ತಿಳಿಸ್ ತಿಳಿಸ್ತಾ ಇರಬೇಕು ಒಂದೊಂದು ಕಾರ್ಯಕ್ರಮ ಮಾಡಿ. ಮತ್ತು ನಮ್ಮ ಸಂಘಟನೆಯಿಂದ ನಮ್ಮ ಕಾರ್ಮಿಕರದ್ದು ಆ ಕಟ್ಟಡ ಮತ್ತು ಅಸಂಘಟಿತ ಏನು ನಾವು ಸಂಘಟನೆ ಮಾಡ್ಕೊಂಡು ಬಂದಿದ್ದೀವಿ, ನಮ್ಮ ಮಾಗಡಿ ತಾಲೂಕಿನಲ್ಲಿ ನಿಮ್ಮ ಮಡಿವಾಳ ಸಂಘ ಜನಾಂಗಕ್ಕೆ ನಮ್ಮ ಸರ್ಕಾರದಿಂದ ಏನು ಸವಲತ್ತುಗಳು ಸಿಗುತ್ತೋ ಅದನ್ನು ನಿಮಗೆ ತಲುಪಿಸುವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದೇ ತಿಂಗಳು ಹತ್ತನೇ ತಾರೀಕು ಅಂಬೇಡ್ಕರ್ ಭವನದಲ್ಲಿ ನಾವು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲ ನಿಮ್ಮ ಸಮುದಾಯದವರು ಎಲ್ಲರೂ ಭಾಗವಹಿಸಿ, ನೀವು ನಿಮಗೆ ಸರ್ಕಾರದಿಂದ ಏನೇನು ಸವಲತ್ತು ಸಿಗಬೇಕು ಅದು ನಿಮಗೂ ಮಾಹಿತಿ ಸಿಗುತ್ತೆ. ಯಾಕೆಂದರೆ ಈಗ ಆಲ್ ಆಲ್ರೆಡಿ ನಮ್ಮ ಪ್ರಸನ್ನ ಗೌಡ್ರು ಹೇಳಿದ್ದಾರೆ, ಉಚಿತವಾಗಿ ಲೇಬರ್ ಕಾರ್ಡ್ನ ಮಾಡಿಸ್ಕೊಡ್ತೀವಿ ಅಂತ. ನಾವು ಪ್ರಯತ್ನ ಪಟ್ಟು ಎಷ್ಟೇ ಲೇಬರ್ ಕಾರ್ಡ್ ತಂದು ಕೊಟ್ಟರು ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿಮಗೆ ತ ಕಾರ್ಡ್ನ ತಲುಪಿಸುವಂಥದ್ದು ಮಾಡಿಕೊಡ್ತೀವಿ. ಈ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಎರಡು ಮಾತಾಡೋಕ್ಕೆ ನಾನು.
ಇನ್ನೊಂದು ಬಸವಣ್ಣನಿಗೆ ಅರಿವು ಉಂಟಾಗಿದ್ದು, ಇನ್ನೊಂದು ಅಲ್ಲ ಮಾಚಿದೇವರು. ಮಾಚಿದೇವರು ಅದು ಕರ್ಮಭೂಮಿ. ಅವ್ರು ಹುಟ್ಟಿದ್ದು ದೇವರ ಹಿಪ್ಪರಗಿ, ಬಿಜಾಪುರ ತಾಲೂಕು. ಹಾಗೂ ಅವ್ರ ಸಮಾಧಿ ಅಲ್ಲಿಲ್ಲ, ಅವ್ರ ಸಮಾಧಿ ಇರೋದು ಬೆಳಗಾವಿಯಲ್ಲಿ. ಈ ಬಸವ ಕಲ್ಯಾಣದಲ್ಲಿ ತ್ರಿಪುರಾಂತರ ಅಂತ ಆ ಜಾಗದ ಹೆಸರು. ಅದು ಬಸವ ಕಲ್ಯಾಣನೇ ಮಾಗಡಿ ಒಳಗೆ ಹೊಸಪೇಟೆ, ಹೊಂಬಾಳಮ್ಮನಪೇಟೆ ಅಂತ ತ್ರಿಪುರ ಅಂತ ಅಂತ ಆ ಜಾಗದ ಹೆಸರು. ಅಲ್ಲಿ ಒಂದು ಕ ಕೆರೆ ಇದೆ. ಆ ಕೆರೆ ಈಗಲೂ ಮಾಚಿ ದೇವರ ಹೊಂಡ ಅಂತ ಕರೀತಾರೆ. ಆ ಹೊಂಡದ ದಂಡೆ ಮೇಲೆ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ಮೂರು ದಿವಸ ದೊಡ್ಡದಾಗಿ ಜಾತ್ರೆ ನಡೆಸ್ತಾರೆ, ಕೊಂಡ ಎಲ್ಲ ಮಾಡ್ತಾರೆ.
ಮಾಚಿದೇವ್ರ ಬಗ್ಗೆ ನಿಮಗೆ ಒಂದೆರಡು ಮಾತುಗಳನ್ನ ಆಡೋಕ್ಕೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಮಾಚಿದೇವರ ತಂದೆಯ ಹೆಸರು ಪರ್ವತಯ್ಯ, ತಾಯಿ ಹೆಸರು ಸುಜ್ಞಾನ ದೇವಿ. ಅವ್ರು ಹುಟ್ಟಿದ್ದು ದೇವರ ಹಿಪ್ಪರಿಗೆಯಲ್ಲಿ. ಅವ್ರು ಹುಟ್ಟಿದ ಸಮಯ ಸಾವಿರದ ನೂರ ಇಪ್ಪತ್ತರಿಂದ ಸಾವಿರದ ನೂರ ಮೂವತ್ತರ ಮಧ್ಯದ ಸಮಯ ಅಂತ ಚರಿತ್ರೆಕಾರರು ನಿರ್ಧರಿಸವ್ರೆ. ಮಾಚಿದೇವರ ಹಿರಿಮೆ ಏನು ಅಂದರೆ ಅವರೊಬ್ಬ ಸೇನಾನಿ. ಈಗ ಏನು ನಾವು ಅನುಭವ ಮಾಡ್ತಾ ಈ ಶರಣರ ಬಗ್ಗೆ ಬಂದಾಗ ನಾವು ಹೇಳ್ತೀವಿ they are very humble, ಹಂಗಂದ್ರೆ ತುಂಬ ವಿನಮ್ರ ರೀತಿ. ಇವರು ವಿನಮ್ರ ರೀತಿಯಿಂದ ಇದ್ದರು, ಆದರೆ ಮಾಚಿದೇವರು ಎಲ್ರದ್ದು ಬಟ್ಟೆ ಮಡಿ ಮಾಡ್ತಿರ್ಲಿಲ್ಲ. ಅವರು ನೇರವಾಗಿ ಹೇಳಿದರು, ದುಷ್ಟರದು ಸೋಮಾರಿಗಳ ಬಟ್ಟೆನ ನಾವು ಮಡಿ ಮಾಡಲ್ಲ ಅಂತ ಹೇಳೋರು. ಅವರು ಕೇವಲ ಶರಣರ ಬಟ್ಟೆಗಳು ಮಾತ್ರ ಮಡಿ ಮಾಡಿ ತಗೊಂಡೋಗಿ ಕೊಡೋರು.
ಯಾವತ್ತೇ ಅಣ್ಣ ತಮ್ಮಂದಿರ್ತಾರೆ ನೀವಿರಿ ಅಂತ ಹೊಲೆಯ ಮತ್ತು ಮಾದಿಗ ಸಮುದಾಯಕ್ಕೆ ಅವರು ಪಾಠ ಹೇಳಿದ್ರು. ಇವತ್ತಿಗೂ ಕೂಡ ಆ ತಾರತಮ್ಯ ನಿಂತಿಲ್ಲ. ನಮ್ಮಲ್ಲಿರೋವಷ್ಟು ಮೇಲು ಕೀಳು, ನೀವೆಲ್ಲ ಬೈಬೇಕಾದ್ರೆ ಒಲೆ ಮಾದಿಗ ಅಂತಲೇ ಬೈತೀರ, ಆದರೂ ನಮ್ಮಲ್ಲಿ ಒಲೆಯ ನಾನು ದೊಡ್ಡವನು, ಮಾದಿಗ ನಾನು ದೊಡ್ಡವನು, ಈ ಥರ ಒಂದು ತಾರತಮ್ಯ ಇದೆ. ಅದಕ್ಕೆ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಮಧುವರಸ ಅವನ ಮಗಳನ್ನು, ಮಧುವರಸ ಅಂದರೆ ಬ್ರಾಹ್ಮಣ, ಮಾದಿಗರ ಅರಳಯ್ಯನ ಮಗನಿಗೆ ಮದುವೆ ಮಾಡ್ತಾರೆ ಅಂದರೆ ಅವ್ರಿಗಿದ್ದಂಥ ಬದ್ಧತೆ, ಅವ್ರಿಗಿದ್ದಂಥ ಕೆಚ್ಚು, ಅಂತರ್ಜಾತಿ ವಿವಾಹ ಆದರೂ ಮಾತ್ರ ಈ ಪ್ರಪಂಚದಲ್ಲಿ ಜಾತಿ ವ್ಯವಸ್ಥೆನ ತೊಲಗಿಸೋಕ್ಕೆ ಕಾರಣ ಅಂತ ಅವತ್ತು ಪ್ರತಿಪಾದನೆ ಮಾಡಿದ್ರು. ನಾನು ಓದುವಾಗಲೇ ಬಸವಣ್ಣವ್ರ ಬಗ್ಗೆ ಭಾಳ ಆಕರ್ಷಿತನಾದವನು.
ಈ ಒಂದು ಸಂದರ್ಭದಲ್ಲಿ ಈ ತಾಲೂಕಿನಲ್ಲಿ ಸರ್ಕಾರದ ಆದೇಶದ ಮೇರೆಗೆ ಆಚರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಮಡಿವಾಳ machideva ಮಡಿವಾಳ ಸಮುದಾಯವರು ಅಲ್ಲದೆ ಬೇರೆ ಎಲ್ಲ ಸಮುದಾಯದವರು ಭಾಳಷ್ಟು ಜನ ಇದರಲ್ಲಿ ಸೇರ್ಕೊಂಡಿದ್ದೀರಾ, ಭಾಳ ಸಂತೋಷ. ಅದೇ ರೀತಿ ಆ ಒಂದು ಸಮುದಾಯಗಳು ಹೇಗೆ, ನಾವೆಲ್ಲ ಹೇಗಿರಬೇಕು ಅನ್ನೋದನ್ನು ಸಹ ಈಗಾಗಲೇ ಜಯರಾಮನ್ ಅವರು ಭಾಳ ಸುಲಲಿತವಾಗಿ, ಅಂದರೆ ಮನಸ್ಸಿದ್ದರೆ ಮಹಾ ಮನಸ್ಸಿನಂತೆ ಮಹಾದೇವ, ಮನಸ್ಸಿದ್ದರೆ ಮಾರ್ಗ ಅನ್ನುವಂಥ ವಿಚಾರ ಪ್ರಯುಕ್ತ ಅವರು ಭಾಳಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರು. ನಾವು ಸ್ವಯಂವಾಗಿ ನಾವು ನಾವೇನೇ ಬದಲಾವಣೆ ಆಗಬೇಕು. ನಾವು ಬದಲಾವಣೆ ಆಗದೇ ಇದ್ದರೆ ಯಾವುದೂ ಬದಲಾವಣೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಜಾತಿ ಭೇದಗಳನ್ನ ಈಗಾಗಲೇ ಹನ್ನೆರಡನೇ ಶತಮಾನದಲ್ಲಿ ಕಂಡುಬಂದ ಈ ಮಹಾನ್ ವ್ಯಕ್ತಿ ಇವರು ಪ್ರಸಿದ್ಧ ವಚನಕಾರರು. ಮುನ್ನೂರ ಮೂವತ್ತೊಂಬತ್ತು ವಚನಗಳು ಇವ್ರದ್ದು ಸಿಕ್ಕಿದೆ ಅಂತ ನಮ್ಮಲ್ಲಿ ಮಾಹಿತಿ ಸಿಗ್ತಾ ಹೋಗ್ತದೆ. ಆದರೆ ಇವರು ಇವರು ದೈವಾಂಶ ಸಂಭೂತರು. ಏನು ವೀರಭದ್ರ ಸ್ವಾಮಿಯ ದೈವಾಂಶ ಸಂಭೂತರಾಗಿ ಜನಿಸಿದಂಥ ಇವರು ಈಗಾಗಲೇ ಅವರ ತಂದೆ ಪರ್ವತಯ್ಯ ಸುಗ್ಗವ್ವ ಅನ್ನೋವರ ತ ಅವರಿಗೆ ಮಗನಾಗಿ ಜನಿಸಿದಂಥ ಇವರು ಭಾಳಷ್ಟು ಈ ಈ ರೀತಿ ವಚನಗಳನ್ನ ರಚಿಸೋದ್ರ ಜೊತೆಗೆ ನೋಡಿ ಮಡಿವಾಳ ವೃತ್ತಿಯನ್ನು ಮಾಡ್ಕೊಂಡು ಬಂದಂಥವ್ರು. ಏನು ಬಟ್ಟೆಗಳ ಕೊಳೆಯನ್ನು ತೊಳೆಯುವಂಥ ಇದರಲ್ಲಿ ಆ ಒಂದು ಪ್ರವೃತ್ತಿ ಸಮಾಜವನ್ನು ತೊಳೆದಂತ ಅವರು ಭಾವಿಸಿದರು. ಏನು ಶಿವಶರಣರಿದ್ದರು ಅಂಥವ್ರನ್ನ ಮಾತ್ರ, ಏನೋ ಸುಳ್ಳು ಹೇಳೋಂಥವ್ರು, ಈಗಾಗಲೇ ಭಾಳಷ್ಟು ಜನ ಮಾತಾಡೋದು, ಏನು ಸೋಂಬೇರಿಗಳಿದ್ರು, ಮೋಸ ಮಾಡುವಂಥ ಜನ, ಸುಳ್ಳು ಹೇಳೋವಂಥ ಜನ, ಇಂಥವ್ರದ್ದು ಯಾವುದೇ ಬಟ್ಟೆಗಳನ್ನ ಒಗೆಯೋದಕ್ಕೆ ಕೊಟ್ಟರೆ ಅವರು ಒಪ್ಕೊಳ್ತಾ ಇರಲಿಲ್ಲ. ಅದೇ ರೀತಿ ಬಿಜ್ಜಳನ ರಾ ಮಹಾರಾಜರ ಬಟ್ಟೆಯನ್ನು ಒಗೆಯೋದಕ್ಕೂ ಸಹ ಇವರು ಒಪ್ಕೊಳ್ಳಿಲ್ಲ. ಒಂದು ರೀತಿ ಅವರು ಬಲವಂತವಾಗಿ ಕಳಿಸ್ಕೊಟ್ಟಂಥ ಸಂದರ್ಭದಲ್ಲಿ ಆ ಒಂದು ಬಟ್ಟೆಯ ಗಂಟು ಅವರ ನೋಟಕ್ಕೆ ಸುಟ್ಟೋಯ್ತು ಅನ್ನುವಂಥದ್ದು ಒಂದು ವಿಚಾರ ಸಿಗ್ತಾ ಹೋಗ್ತದೆ. ಅದು ಹೇಗೆ ಆ ಒಂದು ಇದರಲ್ಲಿ ಸಿಗ್ತಾ ಹೋಗ್ತದೆ ಇತಿಹಾಸಗಳಲ್ಲಿ. ಹಾಗಾಗಿ ಇವರು ಭಾಳಷ್ಟು ಏನು ಶ್ರಮದಾಯಕವಾಗಿ ಆ ಒಂದು ಸಂದರ್ಭದಲ್ಲಿ ಸಮಾಜ ಭಾಳಷ್ಟು ಏರುಪೇರುಗಳನ್ನು ಕಾಣ್ತಾ ಇತ್ತು, ಜಾತಿ ಭೇದದಿಂದ ನಲುಗಿ ಹೋಗಿತ್ತು. ಭಾಳಷ್ಟು ಜನ ಈ ಒಂದು ಸಮಾಜದ ತೊಳಲಾಟದಲ್ಲಿ ಬಳ ಬಳಗಿ ಅವರು ಭಾಳಷ್ಟು ಜನ ನೋವನ್ನು ಅನುಭವಿಸಿದಂಥ ಕಾಲದಲ್ಲಿ ಇವರು ಆ ಒಂದು ಕಾಲಘಟ್ಟದಲ್ಲಿ ಕಂಡು ಬಂದಂಥ ಮಹಾನ್ ವಚನಕಾರರು ಇವರು. ಆ ಒಂದು ಒಂದು ಏನು ಕುಲ ಬಾಂಧವರಲ್ಲಿ ಬೆಳೆದಂಥ ಒಂದು ಶಿ ಚಿನ್ನ ಯಾವುದೇ ಎಲ್ಲೇ ಇದ್ರೂ ಸಹ ಹೊಳಿತದೆ ಅನ್ನೋದಕ್ಕೆ ಇವರು ಸಹ ನಾನು ಸಾಕ್ಷಿ ಅಂತ ನಾನು ಅನ್ ಅಂದ್ಕೊಳ್ತಾ ಹೇಳ್ ಹೇಳ್ತಾ ಹೋಗ್ತೀನಿ. ಯಾಕೆಂತ ಹೇಳಿದ್ರೆ ಯಾವುದೇ ಕುಲದಲ್ಲಿದ್ದರೂ ಅದು ಆ ಚಿನ್ನನೇ ಆಗಿರುತ್ತದೆ ಅದು. ಹಾಗಾಗಿ ಇವರು ಅಲ್ಲಿ ಬೆಳೆದು ಮಡಿವಾಳ ಒಂದು ಇದರಲ್ಲಿ ಬಟ್ಟೆಯನ್ನು ತೊಳೆಯುವಂಥ ಪ್ರವೃತ್ತಿಯನ್ನು ಕಾಯಕವೇ ಕೈಲಾಸ ಅನ್ನೋದನ್ನು ಇವರು ಮನಸಾರೆ ಒಪ್ಕೊಂಡು ಆ ಒಂದು ಬಸವಣ್ಣನವರ ತತ್ವವನ್ನು ಪಾಲಿಸಿದಂಥ ವ್ಯಕ್ತಿ ಇವರು. ಹಾಗಾಗಿ ಇಂಥ ಒಂದು ವ್ಯಕ್ತಿಯ ಒಂದು ಜಯಂತಿಯನ್ನು ನಾವು ಈ ಸಂದರ್ಭದಲ್ಲಿ ಆಚರಿಸ್ತಾ ಭಾಳಷ್ಟು ವಿಚಾರಗಳನ್ನ ನಾವೆಲ್ಲ ಮಾತಾಡಿದ್ದೀವಿ. ಇವುಗಳಿಂದ ಎಲ್ಲರೂ ತಿಳಿಯಾಗೋಣ ಅಂತ ಹೇಳ್ತಾ, ಅದೇ ರೀತಿ ಏನು ಮಡಿವಾಳಕ್ಕೆ ಇಲ್ಲೊಂದು ಗೌರಮ್ಮನ ಕೆರೆ ಹತ್ರ ಒಂದಿಷ್ಟು ಜಾಗ ಇದೆ ಅನ್ನೋದನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದರ ಮನವಿಯನ್ನು ಸಲ್ಲಿಸ್ತೀವಿ ಅಂತ ಹೇಳಿದ್ರೆ ಆ ಮನವಿಯನ್ನು ಕೊಡಿ, ನಾನು ನಮ್ಮ ಆಡಳಿತ ಶಾಖೆಗೆ ಕಳಿಸ್ಕೊಟ್ಟು ಅದ್ರ ಬಗ್ಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನ ವಿಚಾರ ಮಾಡೋಣ ಅಂತ ಹೇಳ್ತಾ, ನೀವೆಲ್ಲರೂ ಇಷ್ಟೊಂದು ಉತ್ಸಾಹದಿಂದ ಇದರಲ್ಲಿ ಭಾಗವಹಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.